ಯುವ ಜನತೆಗೆ ಸುವರ್ಣ ಅವಕಾಶ ನೀಡಿದ vikas academy. Vikas ಅಕಾಡೆಮಿಯಿಂದ ಉಚಿತ ಉದ್ಯೋಗ ಮೇಳ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಧಾರವಾಡದ ಪ್ರಸಿದ್ಧ vikas ಕರಿಯರ್ ಅಕಾಡೆಮಿಯು ಯಶಸ್ವಿಯಾಗಿ 24ನೇ ವರ್ಷಕ್ಕೆ ಕಾಲಿಡುತ್ತಿರುವ ಪ್ರಯುಕ್ತ ಒಂದು ದಿನದ ಉದ್ಯೋಗ ಮೇಳವನ್ನ ರವಿವಾರ 7-1-2024ರಂದು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ಉದ್ಯೋಗ ಮೇಳ ನಡೆಯಲಿದೆ. ಆಸಕ್ತರು ಈ ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಬೇಕೆಂದು vikas ಕರಿಯರ್ ಅಕಾಡೆಮಿ ಮತ್ತು ಕಂಪ್ಯೂಟರ್ ಶಿಕ್ಷಣ ವ್ಯವಸ್ಥಾಪಕರಾದ ಅಹಮದ್ ಮುಜಾವರ್ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಬೆಂಗಳೂರಿನ ಕಂಪನಿಗಳು ಮತ್ತು ಹುಬ್ಬಳ್ಳಿ, ಧಾರವಾಡ ಕಂಪನಿಗಳು ಒಂದು ದಿನದ ಉಚಿತವಾಗಿ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದು, ಆಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಉದ್ಯೋಗವಂತರಾಗಿ ಪ್ರತಿಯೊಬ್ಬರೂ ಉತ್ತಮ ಜೀವನ ನಡೆಸಬೇಕೆಂದು ಜೀವನ್ ರವರು ಕರೆ ನೀಡಿದರು. ನಾಳೆ ನಡೆಯುವ ಉದ್ಯೋಗ ಮೇಳಕ್ಕೆ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ, ಉದ್ಯೋಗ ಮೇಳವನ್ನ ಸದುಪಯೋಗಪಡಿಸಿಕೊಳ್ಳಿ.
ನಮಸ್ಕಾರ ಎಲ್ಲರಿಗೂ. ನಾನು ಎ ಮುಜಾವರ್, ನಿರ್ದೇಶಕರು, vikas ಕರಿಯರ್ ಅಕಾಡೆಮಿ, ಧಾರವಾಡ. ಸೊ ಈ ಒಂದು ಸಂಸ್ಥೆ 23 ವರ್ಷಗಳಿಂದ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಇಂಗ್ಲೀಷಲ್ಲಿ ಅಥವಾ ಇಂಗ್ಲೀಷ್ ಬರೆಯೋದಾಗಲಿ, ಇಂಗ್ಲೀಷ್ ಓದೋದಾಗಲಿ, ಇಂಗ್ಲೀಷ್ ಮಾತನಾಡೋದಾಗಲಿ ಮತ್ತು ಅದೇ ರೀತಿಯಾಗಿ ಕಂಪ್ಯೂಟರ್ ಶಿಕ್ಷಣ, ಅಂದರೆ ಅದು MS office ಇರ್ಬೋದು, DTP ಇರ್ಬೋದು, ಟ್ಯಾಲಿ ಇರ್ಬೋದು, ಅಥವಾ C, C++ ಇರ್ಬೋದು, ಜಾವಾ, HTML, ಹೀಗೆ ಇನ್ನು ಭಾಳಷ್ಟು ಕೋರ್ಸ್ಗಳು ಕಂಪ್ಯೂಟ್ರಲ್ಲಿ ನಾವು ಮಕ್ಕಳಿಗೆ ಕಲಿಸ್ತಾ ಇದ್ವಿ. ಅದೇ ರೀತಿಯಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ KAS, PSI, PC, FD, SD, PDO, ಇನ್ನಿತರ ಒಂದು ಕಾಂಪಿಟೇಟಿವ್ ಎಕ್ಸಾಮ್, ಅಂದರೆ KPSC ಮತ್ತು UPSC, Karnataka ಸರ್ಕಾರ ನಡೆಸುವಂಥ ನೌಕರಿಗಳಿಗೆ ನಾವು ತರಬೇತಿ ನೀಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಭಾರತ ಸರ್ಕಾರ UPSC, Union Public Service Commission ನಡೆಸುವಂಥ ಎಕ್ಸಾಮ್ಸ್ಗಳನ್ನು ನಾವು ಇಲ್ಲಿ vikas ಕರಿಯರ್ ಅಕಾಡೆಮಿಯಲ್ಲಿ ನಡೆಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಡೈರೆಕ್ಟ್ ಆಗಿ SSLC exam ಕೊಡೋರಾಗಲಿ ಅಥವಾ PUC exam ಕೊಡಿಸೋರಿಗೆ ಸಹ ನಮ್ಮಲ್ಲಿ ಸೆಂಟರ್ಸ್ ಇದೆ, ಎಕ್ಸಾಮ್ಸ್ ನಾವು ಕೂಡಿಸ್ತಾ ಇದ್ದೀವಿ. ಸೊ ಈ ಒಂದು ನಮ್ಮ ಸಂಸ್ಥೆ 23 ವರ್ಷ ಮುಗಿದು 24ನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡುವ ಒಂದು ಸುಸಂದರ್ಭದಲ್ಲಿ ನಾವು ಒಂದು ಬೃಹತ್ ಉದ್ಯೋಗ ಮೇಳವನ್ನ ಹಮ್ಮಿಕೊಂಡಿದ್ವಿ. ಸೊ ಈ ಉದ್ಯೋಗ ಮೇಳ ನಾಳೆ, ಅಂದರೆ 7/1, ರವಿವಾರ 7/1/2024ರಂದು ಬೆಳಗ್ಗೆ 9 ಗಂಟೆಯಿಂದ ಪ್ರಾರಂಭವಾಗಿ 4 ಗಂಟೆವರೆಗೆ ಒಂದು ಉದ್ಯೋಗ ಮೇಳ ನಡೀತಾ ಇರ್ತದೆ. ಸೊ ಇದರಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಒಂದು 25 ಕಂಪನಿಗಳು, ಬೆಂಗಳೂರಿಂದ ಒಂದು 10 ಕಂಪನಿ ಮತ್ತೆ ಧಾರವಾಡ, ಹುಬ್ಬಳ್ಳಿ ಧಾರವಾಡದಿಂದ ಒಂದು 15 ಕಂಪನಿ, ಹೀಗೆ ಒಂದು 25 ಕಂಪನಿ ಧಾರವಾಡದಲ್ಲಿ ಬರ್ತಾ ಇದಾವೆ ಅಥವಾ ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾ ಇದೆ. ಇಲ್ಲಿ ಒಂದು ವಿದ್ಯಾರ್ಥಿಗಳಿಗೆ ಮತ್ತೆ ಈ ನೌಕರಿ ಸರ್ಚ್ ಮಾಡ್ತಾ ಇರೋರಿಗೆ ಒಂದು ಅನುಕೂಲ ಏನಪ್ಪಾ ಅಂದ್ರೆ, ಒಂದೇ ಸೂರಿನಲ್ಲಿ 25 ಕಂಪನಿಗಳು ಸಿಗ್ತಾ ಇದ್ದಾವೆ.
ಸೊ ಇದರಲ್ಲಿ ಯಾವ ಜಾಬ್ ಬೇಕು ಅಥವಾ ಏನು ಸ್ಯಾಲ್ರಿ ಎಕ್ಸ್ಪೆಕ್ಟೇಷನ್ ಇದೆ, ಪ್ರತಿಯೊಂದು ಅವರು ಇದನ್ನ ಇಲ್ಲಿ ಫುಲ್ಫಿಲ್ ಮಾಡ್ಕೊಳ್ಳಿಕ್ಕೆ ಭಾಳ ಅನುಕೂಲ ಆಗುತ್ತೆ. ಅವರು ಫಿಫ್ತ್ ಸ್ಟ್ಯಾಂಡರ್ಡ್ ಹಿಡ್ಕೊಂಡು ಇವನ್ PG, UG, PG courses ಆದರೂ ಸಹ ಇಲ್ಲಿ ಒಂದು ಬಂದು ಅವರು ಇಂಟರ್ವ್ಯೂ ಅಟೆಂಡ್ ಮಾಡಿ ತಮಗೆ ಯಾವ ಜಾಬ್ ಬೇಕು, ಎಲ್ಲಿ ಎಲ್ಲಿ ಬೇಕು ಅನ್ನೋದನ್ನು ಅವ್ರು ಚೂಸ್ ಮಾಡಿ ಅವರು ನೌಕರಿಯನ್ನು ಪಡೀಬೋದು. ಮತ್ತು ಇನ್ನೊಂದು ವಿಶೇಷತೆ ಏನಪ್ಪಾ ಅಂದರೆ, ಇಮಿಡಿಯೇಟ್ ಆಗಿ ನಾವು ಆಫರ್ ಲೆಟರನ್ನು ನೀಡ್ತಾ ಇದ್ದೀವಿ ಈ ಒಂದು ಉದ್ಯೋಗ ಮೇಳದಲ್ಲಿ.
ಒಂದು 24ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಆ ಒಂದು ಪ್ರಯುಕ್ತದಿಂದ ಇಲ್ಲಿ ಸುಮಾರು 15ರಿಂದ 25 ಕಂಪ್ನಿಗಳು ಬರುವ ನಿರೀಕ್ಷೆಯಲ್ಲಿದ್ದೀವಿ. ಜೊತೆಗೆ 3,500 ಉದ್ಯೋಗ ಕೂಡ ಓಪನಿಂಗ್ ಇದೆ. ಈ ಉದ್ಯೋಗದಲ್ಲಿ SLCಯಿಂದ ಹಿಡಿದು ಸೊ ಇಂಜಿನಿಯರಿಂಗ್ ಆಗ್ಬೋದು, ಎಲ್ಲ ಮೆಡಿಕಲ್ನವ್ರಿಗೂ ಕೂಡ ಇಲ್ಲಿ ಉದ್ಯೋಗ ಅವಕಾಶ ಸಿಗುತ್ತದೆ. ಸೊ ಜೊತೆಗೆ ಇಲ್ಲಿ ಯಾರು ಓದಿಲ್ಲ ಅಂದ್ರೂ ಕೂಡ ಅವರು ಕೂಡ ಅಲ್ಲಿ ಹೆಲ್ತ್ ಕೇರ್ ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಕೂಡ ಜಾಬ್ಸ್ನ ನಾವು ಅವಕಾಶ ಮಾಡಿಕೊಡ್ತೀವಿ. ಸೊ ಧಾರವಾಡ ಸುತ್ತಮುತ್ತಲಿನ ಗ್ರಾಮೀಣ ಭಾಗದ ಪ್ರದೇಶದಿಂದ ಬಂದಂಥ ಮಕ್ಕಳಿಗೆ ಅಥವಾ ಇಲ್ಲಿ ಸುತ್ತಮುತ್ತ ಇರೋ ಎಲ್ರಿಗೂ ಅನುಕೂಲ ಆಗೋ ರೀತಿಯೇ ಇಲ್ಲಿ ಉದ್ಯೋಗ ಮೇಳ ವ್ಯವಸ್ಥಿತವಾಗಿ ಮಾಡ್ತಾ ಇದೆ. ಸೊ ಏಜ್ ಲಿಮಿಟ್ ಬಂದ್ಬಿಟ್ಟು ಇದಕ್ಕೆ ಆ ಥರ ಏನು ಏಜ್ ಇಲ್ಲ. ಸೊ ಯಾರು ಬೇಕಾದ್ರೂ ಭಾಗವಹಿಸ್ಬೋದು. ಸಂಬಳ ಬಂದ್ಬಿಟ್ಟು ನಿಮಗೆ 15,000ದಿಂದ ಹಿಡಿದು 35,000 ರೂಪಾಯಿ ತನಕ ಇರುತ್ತೆ. ಸೊ ಪರ್ಟಿಕ್ಯುಲರ್ ಇವಾಗ ಸನ್ಬ್ರೈಟ್ ಸೊಲ್ಯೂಷನ್ಸ್ ಇದೆ, MNC company ಇದೆ, ಜೊತೆಗೆ ಕನೆಕ್ಟ್ ಅಂತ ಇದೆ. ಅದು ಲೋಕಲ್ ಇಲ್ಲಿ ನಿಮ್ಮ ಧಾರವಾಡ ಆಗಿದ್ದರಿಂದ ಅವರು ಟೊಯೋಟಾಗೆಲ್ಲ ಹೈರಿಂಗ್ ಮಾಡ್ತಾ ಇದ್ದಾರೆ. ಸೊ ಮೇನ್ ಆಗಿ ಅವರ ಕನೆಕ್ಟ್ ಅಂತಾನೆ ಇಲ್ಲಿ ಲೋಕಲ್ ನಿಮ್ಮ ಮಕ್ಕಳಿಗೆ, ಇಲ್ಲಿ ಗ್ರಾಮೀಣ ಭಾಗದವರಿಗೆ ತುಂಬಾ ಅವರು ಜಾಬ್ನ ವ್ಯವಸ್ಥೆ ಮಾಡ್ತಾರೆ. ಸೊ ಹಾಗೆ Vikas ಕರಿಯರ್ ಅಕಾಡೆಮಿ ಜೊತೆ ಅವರು ಮಾತು ಇದು ಮಾಡ್ಕೊಂಡು ಇಂಟರ್ವ್ಯೂ ಇಲ್ಲೇ ಸ್ಥಳದಲ್ಲೇ ಇಂಟರ್ವ್ಯೂ ಮಾಡ್ತಾರೆ. ಆ ಕೆಲವೊಂದು ಕಂಪ್ನಿಗಳಲ್ಲಿ ಅವ್ರು ಅಲ್ಲೇ ಸ್ಥಳದಲ್ಲೇ ಆಯ್ಕೆ ಮಾಡ್ಕೋತಾರೆ, ಅಲ್ಲೇ ಕೊಡ್ತಾರೆ. ಇನ್ನು ಕೆಲವು ಕಂಪ್ನಿಗಳು ಸೆಕೆಂಡ್ ರೌಂಡ್ ಟೆಲಿಫೋನ್ ಇಂಟರ್ವ್ಯೂ ಅಥವಾ ವರ್ಚುವಲ್ ಇಂಟರ್ವ್ಯೂ ಅಂತ ಮಾಡ್ತಾರೆ. ಸೊ ಎಲ್ಲಾ ಕಂಪ್ನಿಗಳು ಸ್ಥಳದಲ್ಲೇ ಆಫರ್ ಲೆಟರ್ ಕೊಡೋಕೆ ಸಾಧ್ಯ ಆಗಲ್ಲ, ಯಾಕಂದ್ರೆ ಅಲ್ಲಿ ಕಂಪ್ನಿ ರೂಲ್ಸ್ಗಳಿರುತ್ತೆ. ಹಾಗೆ ಅದ್ ತಕ್ಕಂತೆ ಅವರು ಮಾಡಿ ಕೊಡ್ತಾರೆ. ಆದಷ್ಟು ಇಲ್ಲೇ ನಾವು ಸ್ಥಳದಲ್ಲೇ ಆಫರ್ ಲೆಟರ್ ಕೊಡೋದಕ್ಕೆ ನಾವು ಹೆಚ್ಚು ಆಸಕ್ತಿ ಕೊಡ್ತಾ ಇದ್ವಿ. ಮೂರು ಸೆಟ್ ರೆಸ್ಯೂಮೆ ತಗೊಂಡು, ಪಾಸ್ಪೋರ್ಟ್ ಸೈಜ್ ಫೋಟೋ ತಗೊಂಡು, ಆಧಾರ್ ಕಾರ್ಡ್ ತಗೊಂಡ್ಬಂದ್ರೆ ಆಯ್ತು ಸರ್.
ಸರ್, ಇದು ಬೆಳಗ್ಗೆ 9 ಗಂಟೆಯಿಂದ 4 ಗಂಟೆವರೆಗೆ ಇರುತ್ತೆ. ಸೊ ಆದಷ್ಟು ಬೆಳಗ್ಗೆ
ಉಚಿತ ಪ್ರವೇಶ, ಉಚಿತ ಉದ್ಯೋಗ.
ಇರುತ್ತೆ. ಬೆಳಗ್ಗೆ 9 ಗಂಟೆಗೆ ಒಂದು ಕಾರ್ಯಕ್ರಮವನ್ನ, ಉದ್ಘಾಟನಾ ಸಮಾರಂಭವನ್ನ ನಾವು ಮಾಡ್ತಾ ಇದ್ವಿ. ಸೊ ಎಲ್ಲ HR ಕೂತ್ಕೊಂಡು. ಸೊ ತಾವು ದಯವಿಟ್ಟು 9 ಗಂಟೆಗೆ ದಯವಿಟ್ಟು ಇಲ್ಲಿ ಕನ್ಸ್ಯೂಮರ್ ಕಾಂಪ್ಲೆಕ್ಸ್ಗೆ ಬರಬೇಕು. ಸೊ ಈ ಉದ್ಯೋಗ ಮೇಳ consumer complex near CBT Vijaya talkies ಪಕ್ಕದಲ್ಲಿದೆ. ನನ್ನ ಮೊಬೈಲ್ ಸಂಖ್ಯೆ 7760010998. ಅದೇ ರೀತಿಯಾಗಿ 9741878672. ಈ ನಂಬರ್ಗೆ ಸಪೋಸ್ ನಿಮ್ಗೆ ಏನಾದರೂ ಕನ್ಫ್ಯೂಸ್ ಆದ್ರೆ ದಯವಿಟ್ಟು ನಮಗೆ ಕರೆ ಮಾಡ್ಬೋದು. ಸೊ ಈ ಒಂದು ಉದ್ಯೋಗ ಮೇಳ ಕರ್ನಾಟಕದಾದ್ಯಂತ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಅವಕಾಶ ಇದೆ. ಯಾರು ಬೇಕಾದ್ರೂ, ಪುರುಷ ಅಥವಾ ಮಹಿಳೆಯರು ಅಥವಾ ಮೀನ್ ಮೇಲ್ ಆರ್ ಫಿಮೇಲ್, ಸೊ ಎಲ್ಲರಿಗೂ ಓಪನಿಂಗ್ಸ್ ಇದೆ. ಸೊ ಎಲ್ಲರೂ ಇದರ ಒಂದು ಸದುಪಯೋಗ ಪಡ್ಕೋಬೇಕು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.